ಇವತ್ತು ಮುಖ್ಯಮಂತ್ರಿ Siddaramaiah ಅವರು ದೆಹಲಿಗೆ ಹೋಗಿದ್ದಾರೆ. ದೆಹಲಿನಲ್ಲಿ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವರು Congress ಹೈಕಮಾಂಡ್ ನಾಯಕರನ್ನ, ವಿಶೇಷವಾಗಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ, ಎ I C C ಸಂಘಟನಾ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರನ್ನ ಮತ್ತು ರಾಜ್ಯ Congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡ್ತಾರೆ. ಈ ಭೇಟಿ ಸಂದರ್ಭದಲ್ಲಿ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಅವರು ಚರ್ಚೆ ಮಾಡ್ತಾರೆ. ಸಚಿವ ಸಂಪುಟದ ಪುನರಚನೆ ಬಗ್ಗೆ ಚರ್ಚೆ ಮಾಡಿದ್ರೂ ಕೂಡ ಈಗಲೇ ಸಚಿವ ಸಂಪುಟದ ಪುನರಚನೆ ಆಗೋದು ಅನುಮಾನ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ Siddaramaiah ಅವರು ಮೊನ್ಮೊನ್ನೆ Congress ನ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿದ್ದಾರೆ. ಇವತ್ತು ಮತ್ತೆ ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಹೋಗಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡ್ತಾರೆ. ಎ I C ಸಿಯ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರನ್ನು ಕೂಡ ಭೇಟಿ ಮಾಡುವ ಸಾಧ್ಯತೆಗಳು ಇವೆ. ಇಷ್ಟೆಲ್ಲ ಆದರೂ ಸಚಿವ ಸಂಪುಟದ ಪುನರಚನೆ ಈಗ ಆಗೋದು ಅನುಮಾನ. ಯಾಕೆ ಅನುಮಾನ? ಏನು ಸಮಸ್ಯೆ? ಸಚಿವ ಸಂಪುಟದ ಪುನರಚನೆ ಮಾಡಲಿಕ್ಕೆ Congress ಹೈಕಮಾಂಡ್ ಅನುಮತಿ ಕೊಡ್ತಿಲ್ವೋ ಅಥವಾ Siddaramaiah ಅವ್ರಿಗೆ ಇಷ್ಟ ಇಲ್ವೋ? ತಡ ಆಗ್ತಿರೋದು ಯಾಕೆ? ಯಾವಾಗ ಆಗ್ಬೋದು ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇವತ್ತು ಮುಖ್ಯಮಂತ್ರಿ Siddaramaiah ಅವರು ದೆಹಲಿಗೆ ಹೋಗಿದ್ದಾರೆ. ದೆಹಲಿನಲ್ಲಿ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವರು Congress ಹೈಕಮಾಂಡ್ ನಾಯಕರನ್ನ, ವಿಶೇಷವಾಗಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ, ಎ I C C ಸಂಘಟನಾ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರನ್ನ ಮತ್ತು ರಾಜ್ಯ Congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡ್ತಾರೆ. ಈ ಭೇಟಿ ಸಂದರ್ಭದಲ್ಲಿ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಅವರು ಚರ್ಚೆ ಮಾಡ್ತಾರೆ. ಸಚಿವ ಸಂಪುಟದ ಪುನರಚನೆ ಬಗ್ಗೆ ಚರ್ಚೆ ಮಾಡಿದ್ರೂ ಕೂಡ ಈಗಲೇ ಸಚಿವ ಸಂಪುಟದ ಪುನರಚನೆ ಆಗೋದು ಅನುಮಾನ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಮೊನ್ಮೊನ್ನೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಾಗ ತಾತ್ವಿಕವಾಗಿ ರಾಹುಲ್ ಗಾಂಧಿ ಅವರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಆಯ್ತು, ಮಾಡ್ಕೊಳ್ಳಿ, ಸಚಿವ ಸಂಪುಟದ ಪುನರಚನೆ ಆಗಲಿ, ಸರ್ಕಾರ ಬಂದು ಎರಡೂವರೆ ವರ್ಷ ಆಗ್ತಿರೋದ್ರಿಂದ ಕೆಲವು ಹಿರಿಯರನ್ನ ಕೈ ಬಿಡಿ ಮತ್ತು ಅವರನ್ನ ಪಕ್ಷಕ್ಕೆ ಬಳಸ್ಕೊಳ್ಳಿ, ಪಕ್ಷದ ಕೆಲಸಕ್ಕೋಸ್ಕರ, ಸಂಘಟನೆಗೋಸ್ಕರ ಬಳಸ್ಕೊಳ್ಳಿ, ಹೊಸಬ್ರಿಗೆ ಅವಕಾಶವನ್ನ ಮಾಡಿಕೊಡಿ, ಜೊತೆಗೆ ಆಡಳಿತದಲ್ಲಿ ಒಂದು ಹೊಸತನ ಬರಬೇಕು, ಚುರುಕು ಮುಟ್ಟಿಸ್ಬೇಕು, ಅದಕ್ಕೆ ನೀವು ಗೋ ಹೆಡ್ ಅಂತ ಹೇಳಿದರಂತೆ ಯಾರು? ರಾಹುಲ್ ಗಾಂಧಿ ಅವರು. ಅದೇ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ Siddaramaiah ಮತ್ತೆ ದೆಹಲಿಗೆ ಹೋಗಿದ್ದಾರೆ. ಯಾಕೆಂದರೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಹೇಳಿದ್ರಂತೆ, ಏನು ಅಂದರೆ ನೀವು ಸಚಿವ ಸಂಪುಟದ ಪುನರಚನೆಯನ್ನು ಮಾಡಿ, ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಕೆ ಸಿ ವೇಣುಗೋಪಾಲ್ ಜೊತೆ ಒಂದ್ಸಲ ಮಾತಾಡಿ ಅಂತ. ಅಂದರೆ ಯಾರು ಇರಬೇಕು, ಯಾರು ಹೋಗಬೇಕು, ಯಾರು ಬರಬೇಕು, ಮತ್ತು ಸೋಷಿಯಲ್ ಇಂಜಿನಿಯರಿಂಗ್ನ ಹೇಗೆ ಮೇಂಟೈನ್ ಮಾಡಬೇಕು, ಇದೆಲ್ಲದರ ಬಗ್ಗೆ ನೀವು ಚರ್ಚೆ ಮಾಡಿ ಅಂತ ಸೂಚನೆ ಕೊಟ್ಟಿದ್ರಂತೆ. ಅದಕ್ಕೋಸ್ಕರ Siddaramaiah ದೆಹಲಿಗೆ ಹೋಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಈಗ ಖರ್ಗೆ ಅವ್ರ ಜೊತೆಗೆ ಅಥವಾ ವೇಣುಗೋಪಾಲ್ ಅವ್ರ ಜೊತೆಗೆ ಅಥವಾ ಸುರ್ಜೇವಾಲ ಅವ್ರ ಜೊತೆಗೆ ಮಾತಾಡಬಹುದು, ಆದರೆ ಕೆಲವು ಕಾರಣಗಳಿಗೋಸ್ಕರ ಈಗ ಸ್ವತಃ Siddaramaiah ಅವರು ಸಚಿವ ಸಂಪುಟದ ಪುನರಚನೆ ಮಾಡಲಿಕ್ಕೆ ಕೈ ಹಾಕಲ್ಲ ಅಂತ ತಿಳಿದು ಬರ್ತಾ ಇದೆ. ಅದರಲ್ಲಿ ನಂಬರ್ ಒನ್, ಭಿನ್ನಮತೀಯ ಚಟುವಟಿಕೆಗಳು ಹೆಚ್ಚಾಗ್ಬೋದು ಅಂತ. ಈಗ ಸಚಿವ ಸಂಪುಟದ ಪುನರಚನೆ ಆದರೆ ಯಾರನ್ನ ಸಚಿವ ಸಂಪುಟದಿಂದ ಕೈ ಬಿಡ್ತಾರೋ ಅವರು ಸಹಜವಾಗಿ ಏನೋ ಸ್ವಲ್ಪ ತಿರುಗಿ ಬೀಳ್ತಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಓಕೆಪ್ಪ, ಸರ್ಕಾರ ಎರಡೂವರೆ ವರ್ಷ ನಮಗೆ, ಪಕ್ಷ ಎರಡೂವರೆ ವರ್ಷ ಅವಕಾಶವನ್ನು ಮಾಡಿಕೊಟ್ಬಿಟ್ಟಿತ್ತು ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾರ? ತಿರುಗಿ ಬೀಳ್ತಾರೆ. ನಂಬರ್ ಟು, ಈಗ ಸಚಿವಾಕಾಂಕ್ಷಿಗಳದ್ದು ಒಂದು ದೊಡ್ಡ ದಂಡೆ ಇದೆ. ಅದರಲ್ಲಿ ಇವರೊಂದು ಹತ್ತು ಹದಿನೈದು ಜನಕ್ಕೋ ಅಥವಾ ಹದಿನೈದು ಇಪ್ಪತ್ತು ಜನಕ್ಕೋ ಅವಕಾಶವನ್ನು ಕೊಡ್ಬೋದು. ಉಳಿದವರು ಅವರೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಒಟ್ಟಿನಲ್ಲಿ ಭಿನ್ನಮತೀಯ ಚಟುವಟಿಕೆಗಳು ಶುರುವಾಗ್ತವೆ. ಅದು ಯಾವ ಪರಿಣಾಮವನ್ನು ಬೀರುತ್ತೆ ಅಂದರೆ, ಈಗನ್ನೇನು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗ್ತಿದೆ, ಆ ಅಧಿವೇಶನದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆ ಸಂದರ್ಭದಲ್ಲಿ ಅವರ ಅಸಮಾಧಾನವನ್ನು, ಭಿನ್ನಮತವನ್ನು ಅವರು ಬೇರೆ ಬೇರೆ ರೀತಿ ವ್ಯಕ್ತಪಡಿಸ್ಬೋದು. ಅದು ಪ್ರತಿಪಕ್ಷಗಳಿಗೆ ಆಹಾರವಾಗ್ಬೋದು, ಅಸ್ತ್ರ ಆಗ್ಬೋದು. ಜೊತೆಗೆ ಈಗ ಮಂತ್ರಿಗಳನ್ನ ಚೇಂಜ್ ಮಾಡಿರ್ತಾರೆ, ಪ್ರತಿಪಕ್ಷಗಳು ಬೇರೆ ಏನೋ ಪ್ರಶ್ನೆಯನ್ನ ಮಾಡ್ತಾರೆ ಸದನದಲ್ಲಿ, ಆಗ ಹೊಸ ಮಂತ್ರಿ ಅದಕ್ಕೆ ತಕ್ಕ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಒನ್ಸ್ ಅಗೇನ್ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಮುಜುಗರ ಆಗ್ಬೋದು. ಈ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಅದರಿಂದಾಗಿ ಬೆಳಗಾವಿ ಅಧಿವೇಶನ ನಂತರನೇ ಸಚಿವ ಸಂಪುಟದ ಪುನರಚನೆ ಮಾಡಬೇಕು ಅಂತ ಆಲೋಚನೆ ಇದೆ. ಆದರೆ ಅದಾಗ್ತಿದ್ದಂಗೆ ಶೂನ್ಯ ಮಾಸ ಬರುತ್ತೆ, ಕೆಲವರು ಒಪ್ಪಲ್ಲ. ಆ ಸಂದರ್ಭದಲ್ಲಿ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಬಹುಶಃ ಮುಖ್ಯಮಂತ್ರಿ Siddaramaiah ಅವರು ಅದೇ ಒಂದು ನೆಪ ಬೇಕಾಗಿದೆ, ಯಾಕೆಂದರೆ ಅವರು ತಳ್ಳಾಕಬೇಕಾಗಿದೆ. ಸೊ ಅದರಿಂದಾಗಿ ಶೂನ್ಯ ಮಾಸ ಬರುತ್ತೆ. ಸೊ ಅದೆಲ್ಲ ಕಳೆದು ಜನವರಿ ಹದಿನಾಲ್ಕು ಹದಿನೈದರ ನಂತರ, ಅಂದರೆ ಸಂಕ್ರಾಂತಿಯ ನಂತರ ಸಚಿವ ಸಂಪುಟದ ಪುನರಚನೆ ಆಗಬಹುದು, ಆಗಬೇಕು. ಆಗದೆ ಇದ್ದರೆ ಮತ್ತೆ ಬಜೆಟ್ ಸೆಷನ್ ಹೋಗ್ಲಿ ಅನ್ನುವಂಥ ಪ್ರಶ್ನೆ ಬರುತ್ತೆ. ಬಜೆಟ್ ಸೆಷನ್ ಕಳೆದ ಮೇಲೆ ಏನೋ ಸಚಿವ ಸಂಪುಟದ ಪುನರಚನೆಯನ್ನು ಮಾಡೋಣ ಅಂತ. ಬಜೆಟ್ ಸೆಷನ್ ಒಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದರೆ, ಆಗ ಸಾಮಾನ್ಯವಾಗಿ ಬಜೆಟ್ ಕೇಂದ್ರಿತವಾಗಿ ಹೆಚ್ಚು ಚರ್ಚೆ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಬೇರೆ ಭಿನ್ನಮತೀಯ ಚಟುವಟಿಕೆ ಇನ್ನೊಂದು ಇನ್ನೊಂದು ಆಗಲೂ ಇರುತ್ತೆ, ಆದರೆ ಸಮ್ಹೌ ಮ್ಯಾನೇಜ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಬಜೆಟ್ ಸೆಷನ್ ಕಳೆದ ಮೇಲೆ, ಅಂದರೆ ಅದನ್ನು ಫೆಬ್ರವರಿ ಎಂಡಿಗೆ ಮಾಡ್ತಾರಾ ಅಥವಾ ಮಾರ್ಚಿಗೆ ಮಾಡ್ತಾರಾ ಗೊತ್ತಿಲ್ಲ. ಹಾಗೇನಾದರೆ ಮಾರ್ಚಿಯ ನಂತರಕ್ಕೂ ಕೂಡ ಸಚಿವ ಸಂಪುಟದ ಪುನರಚನೆ ಪೋಸ್ಟ್ಪೋನ್ ಆಗುವಂಥ ಸಾಧ್ಯತೆಗಳು ಇರ್ತವೆ. ಈಗಂತೂ ಈಗ ಬರ್ತಿರುವಂಥ ಮಾಹಿತಿಗಳ ಪ್ರಕಾರ ಈಗಂತೂ ಸಾಧ್ಯವೇ ಇಲ್ಲ. ಏನಿದ್ರೂ ಸಂಕ್ರಾಂತಿಯ ನಂತರ ಅಥವಾ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಅಂದ್ಕೊಳ್ಳಿ, ಆಗ ಆಗಬಹುದು. ಆಗಲೂ ಆಗದೆ ಇದ್ದರೆ ಮಾರ್ಚ್ವರೆಗೆ ಅದು ಮುಂದೂಡಲ್ಪಡ್ಬೋದು ಅಂತ ಗೊತ್ತಾಗ್ತಿದೆ. ಅದರಿಂದಾಗಿ ಈಗ ಸಚಿವ ಸಂಪುಟದ ಸಂಬಂಧಪಟ್ಟಂಗೆ ಆಲ್ರೆಡಿ ಆಕಾಂಕ್ಷಿಗಳು ದೆಹಲಿ ಕಡೆಗೆ ಹೋಗಿದ್ದಾರೆ, ಮತ್ತು ಚರ್ಚೆಗಳು ನಡೀತಾ ಇದ್ದಾವೆ. ಬಟ್ ಇದು ಸಿಗ್ತಿರುವಂತಹ ಅಪ್ಡೇಟ್.
Congress ಹೈಕಮಾಂಡ್ ಒಪ್ ಒಪ್ಪಿಗೆಯನ್ನು ಕೊಟ್ಟಿದೆ, ರಾಹುಲ್ ಗಾಂಧಿ ಅವರನ್ನು ಒಪ್ಪಿಗೆ ಕೊಟ್ಟಿದ್ದಾರೆ, ಮತ್ತೀಗ ಖರ್ಗೆ ಅವರು ಕೂಡ ಒಪ್ಪಿಗೆ ಕೊಡ್ಬೋದು. ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದನ್ನು ಡಿಸೈಡ್ ಆಗ್ಬೋದು. ಆದರೆ ಅದು ಈಗಲೇ ಆಗುತ್ತಾ ಅನ್ನೋದು ಮಾತ್ರ ಅನುಮಾನ ಇದೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.